Dear friends, welcome to my channel ಬದುಕಿನ ಭರವಸೆಗಳು. ಅಕ್ಕ ಮಹಾದೇವಿಯವರ ವಚನಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ವಚನ: ಚಂದ್ರಕಾಂತದ ಶಿಲೆಗೆ ಒಂದು ಗಜ ಹೋರುವಂತೆ, ತನ್ನ ನೆಳಲಿಂಗೆ ತಾನೇ ಹೋರಿ ಸಾವಂತೆ, ಆನೆಯ ಗತಿ ಆನೆಯ ಮತಿ. ಚಂದ್ರಕಾಂತದ ಶಿಲೆಗೆ ಒಂದು ಗಜ ಹೋರುವಂತೆ, ತನ್ನ ನೆಳಲಿಂಗೆ ತಾನೇ ಹೋರಿ ಸಾವಂತೆ, ಆನೆಯ ಗತಿ ಆನೆಯ ಮತಿ. ಆನೆಯಹುದು ಆನೆಯಲ್ಲ ಅದನೇನೆಂಬೆ, ನೀನೆನ್ನ ಕರಸ್ಥಲದಲ್ಲಿ ಸಿಲ್ಕಿದೆಯಾಗಿ ನೀ ನಾನೆಂಬ ಭ್ರಾಂತೇಕೆ? ನಾನು ನೀನಲ್ಲದೆ ತೆರಹಿಲ್ಲ ಚನ್ನಮಲ್ಲಿಕಾರ್ಜುನ. ನೀ ನಾನೆಂಬ ಭ್ರಾಂತೇಕೆ, ನಾನು ನೀನಲ್ಲದೆ ತೆರಹಿಲ್ಲ ಚನ್ನಮಲ್ಲಿಕಾರ್ಜುನ. ಈ ವಚನ ಪೂರ್ಣ ಪ್ರಮಾಣದ ಬೆಡಗಿನ ವಚನ ಅಲ್ಲದೇ ಇದ್ದರೂ ಶಬ್ದಾರ್ಥದ ಮೇಲ್ಮೈಗೆ ತುಸು ಬೆಡಗಿನ ಮೆರುಗನ್ನು ಬಳಿದುಕೊಂಡಂತೆ ಕಾಣಿಸ್ತಾ ಇದೆ. ನೀಟಾಗಿ ಬಿಡಿಸಿ ನೋಡಿದರೆ ಇದರ ವೈಚಾರಿಕ ಆಕೃತಿ, ತಾರ್ಕಿಕ ಅರ್ಥ, ತಾತ್ವಿಕ ತಾತ್ಪರ್ಯ ಎದ್ದು ತೋರುತ್ತವೆ. ಚಂದ್ರಕಾಂತ ಶಿಲೆಗೆ ತಣ್ಗದಿರ್ಗಲ್ ಎಂಬ ಅಚ್ಚ ಕನ್ನಡ ಅರ್ಥವಿದೆ. ಚಂದ್ರಕಾಂತ ಶಿಲೆಯು ಬೆಳ್ಳಗಿದ್ದು, ರತ್ನಶಾಸ್ತ್ರಜ್ಞರ ಪ್ರಕಾರ ಇದರಲ್ಲಿ ಚಂದ್ರನ ನೆರಳು ಇರುವುದರಿಂದ ಚಂದ್ರನ ಕಿರಣಗಳಿಂದ ಹೆಪ್ಪುಗಟ್ಟಿ ಈ ಶಿಲೆ ಆಗಲಿಕ್ಕೆ ಕಾರಣವಾಗಿದೆ ಅನ್ನೋದನ್ನು ಪಾರಂಪರಿಕ ವಿಜ್ಞಾನದ ವಿವರಣಕಾರರು ಕೂಡ ಒಪ್ಪುತ್ತಾರೆ. ಇದು ತಂಪಾದ ಅಮೃತ ಶಿಲೆಯ ಸೂಚಕವೋ, ಬೆಲೆ ಬಾಳುವ ಅದೃಷ್ಟದ ಹರಳಿನ ಸೂಚಕವೋ ಅಥವಾ ಎರಡೂ ಹೌದೋ ಸ್ಪಷ್ಟವಾಗುವುದಿಲ್ಲ. ಪುಟಾಣಿ ಚಂದ್ರಕಾಂತ ಮಣಿ ಮೇಲೆ ಸೂರ್ಯಕಿರಣಗಳ ಹಾಯಿಸಿ ಸಣ್ಣ ಕಣ್ಣಾನೆಯ ದೃಷ್ಟಿಬಂಧನ ಮಾಡಿ ನಿಯಂತ್ರಿಸುವ ಬಗ್ಗೆ ಹೇಳುತ್ತಿದೆಯೇ ಈ ವಚನ ಎನ್ನುವುದು ಕೂಡ ಪ್ರಶ್ನಾರ್ಹ ಮತ್ತು ಚರ್ಚಾರ್ಹ. ಆದರೆ ದೊಡ್ಡದೊಂದು ಚಂದ್ರಶಿಲಾಖಂಡವನ್ನು ಹಗ್ಗದ ಸಹಾಯದಿಂದ ಎಳೆಯುತ್ತಿರುವ ಆನೆಯ ಚಿತ್ರವೇ ಇಲ್ಲಿ ಅಧಿಕೃತ ಅಂತ ಅನಿಸುತ್ತೆ. ವಿಚಿತ್ರ ಅಂದರೆ ಆ ಅಮೂಲ್ಯ ಚಂದ್ರಕಾಂತ ಶಿಲೆಯ ಸೌಂದರ್ಯ, ತಂಪುಗುಣ, ಆರ್ಥಿಕ ಮೌಲ್ಯದಿಂದ ಆನೆಗೆ ಯಾವುದೇ ಕು ಯಾವುದೇ ರೀತಿಯ ಲಾಭ ಇಲ್ಲ. ಬದಲಿಗೆ ಆ ಲಕ್ಷಣಗಳ ಜೊತೆಗೆ ಆ ಶಿಲೆಯ ಭಾರೀ ತೂಕವೇ ಆನೆ ಪಾಲಿಗೆ ಶಿಕ್ಷೆಯಂತಾಗುವುದು ಪ್ರಸಂಗದ ವ್ಯಂಗ್ಯ. ನೈಸರ್ಗಿಕ ಶಕ್ತಿ ಭಂಡಾರದಂತಿರುವ ಕರಿಘನ ನಾಗರಿಕತೆಯ ನಿಯಂತ್ರಣಾಸ್ತ್ರ ಅಂಕುಶ ಕಿರಿದೆನ್ನಬಹುದೇ? ಮೇಲಿನ ವಚನದ ತನ್ನ ನೆಳಲಿಂಗೆ ತಾನೇ ಹೋರಿ ಸಾವಂತೆ ಈ ಸಾಲು ಸಾಯುವ ತನಕ ತನ್ನ ನೆರಳನ್ನು ತಾನೇ ಎಳೆದು ಕೊಂಡೊಯ್ಯುವ ಮನುಷ್ಯ ಪ್ರಾಣಿಗೆ ರೂಪಕವೂ ಆನೆ ಮನುಷ್ಯನ ಸಮಾನಾಂತರ ಚಿಂತನೆಗೆ ಪ್ರೇರಕವೂ ಆದಂತೆ ಇದೆ. ಮೇಲ್ನೋಟಕ್ಕೆ ಮನುಷ್ಯನ ನೆರಳು ಅನಾಯಾಸ ಅವನನ್ನು ಹಿಂಬಾಲಿಸುತ್ತಿರುವಂತೆ ಕಾಣಿಸುತ್ತದೆ. ಆದರೆ ಅವನೇ ಅದನ್ನು ಹೊರಲಾರದೆ ಹೊತ್ತುಕೊಂಡು, ಎಳೆಯಲಾರದೆ ಎಳೆದುಕೊಂಡು ಹೋಗುತ್ತಿಲ್ಲವೇ ಎನ್ನುವ ಸೂಚನೆ ಒಳನೋಟವೋ ಬಿಕ್ಕಟ್ಟಿನ ಪ್ರಶ್ನೆಯೋ ಹೇಳಲು ಬರುವುದಿಲ್ಲ.
ಹೋರು ಶಬ್ದಕ್ಕೆ ಹೊರು, ಎಳೆದೊಯ್ಯು, ಹೋರಾಡು ಎಂಬೆಲ್ಲ ಮುಂತಾದ ಅರ್ಥಗಳು ಹುಟ್ಟುತ್ತವೆ. ಆನೆ ಎಳೆಯುತ್ತಿರುವ ಬಿಳಿ ಶಿಲೆ, ಮನುಷ್ಯನಿಗಂಟಿದ ಕರಿನೆರಳು ಎರಡೂ ಮಾಡಿದ್ದುಣ್ಣೋ ಮಹಾರಾಯ ಎನ್ನುವಂತಹ ಭೂತ ಕರ್ಮಗಳ ವರ್ತಮಾನ ಫಲಕ್ಕೋ, ಪೂರ್ವಾರ್ಜಿತ ಕರ್ಮರಾಶಿ ಹಾಗೂ ಜನ್ಮಾಂತರ ವಿಧಿ ಕುರಿತ ಕುರುಡು ನಂಬಿಕೆಗೋ ಸಂಕೇತವಾದಂತೆ ಕಾಣಿಸುತ್ತವೆ. ತನ್ನದೇ ದೇಹಭಾರ, ದೇಹದೊಳಗಣ ಹಸಿವು, ತೃಷೆ ಬಾಧೆ, ಕಂಗೆಡಿಸುವ ತಾಪತ್ರಯಗಳ ಹೊರೆಯನ್ನೂ ಧ್ವನಿಸುವಂತಿದೆ ಈ ಸಾಲು. ಅವಕ್ಕೆ ಸೋತು ಶರಣಾದರೆ ಮನುಷ್ಯನಿಗೂ ಆನೆಗೂ ಒಂದೇ ಗತಿ, ಅಂದರೆ ಆನೆಯ ಗತಿ. ಆನೆಯ ಗತಿ ಅಂದರೆ ತನ್ನ ಅಗಾಧ ಗಾತ್ರ, ಅನುಪಮ ಶಕ್ತಿ ನಿರುಪಯುಕ್ತವಾಗಿಸಿ ನಿರರ್ಥಕಪಡಿಸಿಕೊಂಡಿರುವ ಆನೆ ದುರದೃಷ್ಟ ಖೋಡಿ ಎಂದಲ್ಲವೇ? ಆನೆಯ ಮತಿ ಅಂದರೆ ದೇವರು ಕೊಟ್ಟ ಬುದ್ಧಿಯನ್ನು ಕಿಂಚಿತ್ತೂ ಬಳಸದೆ ತನ್ನ ದೇಹ ಬಲವನ್ನೆಲ್ಲ ಹೆರವರ ಸೇವೆಗೆ ಮೀಸಲಿಟ್ಟ ಮೂರ್ಖ ಮೃಗವೆಂದು ಅರ್ಥವೇ? ಅಥವಾ ಆನೆ ಮತಿಯೇ ಅದರ ಹೀನಾಯ ಗತಿಗೆ, ಬದುಕಿನ ಮಿತಿಗೆ ಕಾರಣ ಅಂತ ಅರ್ಥವೇ? ಆನೆಯಂತೆಯೇ ನರಮನುಷ್ಯನೂ ತನ್ನ ದೇಹ ಮತ್ತು ಮತಿಯ ತಪ್ಪು ಬಳಕೆಯಿಂದಲೇ ಈಗಿನ ಅಪೂರ್ಣ ಗತಿಗೆ, ಯಥಾಸ್ಥಿತಿಗೆ ಬಂದು ಬೆಳೆಯದೆ ನಿಂತಿರುವನು ನಿಂತಿರುವನು ಎನ್ನುವ ಅರ್ಥವೇ? ಆನೆಯಹುದು ಆನೆಯಲ್ಲ ಅದನೇನೆಂಬೆ ಎನ್ನುವ ಈ ಸಾಲು ಜಾನಪದ ಒಗಟಿನ ತದ್ರೂಪದಂತಿದೆ. ಅದರ ಸರಳಾರ್ಥ ಆನೆಯಂತೆ ತೋರಿದರೂ ನಿಜವಾದ ಆನೆಯಲ್ಲ ಎನ್ನುವುದನ್ನು ಗಮನಿಸಬಹುದು. ಮನ್ ಆದರೆ ಮನುಷ್ಯನಿಗೂ ಆನೆಯ ಗಾತ್ರವಿದೆಯಷ್ಟೇ, ಆನೆಯ ಶಕ್ತಿ ಸಾಮರ್ಥ್ಯವಿಲ್ಲ ಎಂಬರ್ಥವೂ ಇದರಲ್ಲಿ ಹುದುಗಿದೆ. ಆನೆಯಂತೆ ಬೃಹತ್ತಾಗಿ ಕಾಣುತ್ತಿದ್ದರೂ ನಿಜಾರ್ಥದ ಆನೆಯ ಸಾಮರ್ಥ್ಯವಿಲ್ಲ ಎನ್ನುವ ಅರ್ಥವೂ ಹೊರಡುತ್ತದೆ. ಧ್ವನ್ಯಾತ್ಮಕವಾಗಿ ಮನುಷ್ಯ ಸೃಷ್ಟಿಯ ಕಿರೀಟ ನಿಜವಾದರೂ ಸ್ವಂತದ ದೇಹಶಕ್ತಿಯನ್ನಾಗಲಿ ಮನಸ್ಸತ್ವವನ್ನಾಗಲಿ ಸರಿಯಾಗಿ ಸದುಪಯೋಗಪಡಿಸಿಕೊಂಡಿಲ್ಲ ಎಂಬ ರೂಪವೂ ಇಲ್ಲಿ ಅಡಗಿದೆಯೇ ಎನ್ನುವ ಪ್ರಶ್ನೆ ಮೂಡುತ್ತದೆ. ಈ ವಚನದ ಭಾವವನ್ನೇ ಹೊರಳಿಸಿಬಿಡುವ ತಿರುವಿನಲ್ಲಿರುವ ಈ ವಿಶಿಷ್ಟ ಪದಗುಚ್ಛ ಥಟ್ಟನೆ ಎಲ್ಲ ನಿಷೇಧಾತ್ಮಕ ಅರ್ಥಗಳನ್ನತ್ತ ಚೆಲ್ಲಿ ಅತ್ಯಂತ ಧನಾತ್ಮಕವಾದ ಒಂದು ಅನುಭಾವಿಕ ರೂಪಕ ಅರ್ಥ ಕಟ್ಟಿಕೊಡುವಂತೆಯೂ ಕಾಣಿಸುತ್ತದೆ. ಆನೆಗಿಂತಲೂ ಅಗಾಧ ಗಾತ್ರಿ ವಿಶ್ವರೂಪಿ ಅಥವಾ ಮಹಾ ನಿರಾಕಾರಿ ಶಿವ ಚುಳುಕಾಗಿ ಕರಸ್ಥಳದ ಲಿಂಗವಾಗಿಳಿದಾಗಿನ ಕೃತಜ್ಞತಾ ಭಾವದ ಸೊಲ್ಲಾಗಿ ಕೇಳಿಸಿ ಎದೆಗಣ್ಣಲ್ಲಿ ಆನಂದ ಬಾಷ್ಪವಾಗಿ ಕಂಗೊಳಿಸುತ್ತದೆ. ಅದನೇನೆಂಬೆ ಅಂದರೆ ಅದನ್ನು ಇನ್ನೇನು ಹೇಳಲಿ ಎನ್ನುವ ಕೈಚೆಲ್ಲುವಿಕೆಯೋ, ಅಥವಾ ಅದನ್ನು ಬಿಡಿಸಿ ಹೇಳಲಾರೆನು ಎನ್ನುವ ಅಸಹಾಯಕತೆಯೋ, ಅಥವಾ ಅದು ಇನ್ನೆಂಥ ಚೋದ್ಯ ಎಂಬ ಅಚ್ಚರಿಯೋ, ನೀನೆನ್ನ ಕರಸ್ಥಲದಲ್ಲಿ ಸಿಲುಕಿದೆಯಾಗಿ ಎನ್ನುವಲ್ಲಿ ಆ ಲಿಂಗಾನುಗ್ರಹದಿಂದಾಗಿ ಸದ್ಯ ನಾನು ಗೆದ್ದು ಪಾರಾದೆ ಎನ್ನುವಂತಹ ಪುಣ್ಯ ಭಾಜನ ಭಕ್ತಿ ಭಾವದ ಜೊತೆಗೆ ನನಗಿನ್ನೇನು ಬೇಕು ಎನ್ನುವ ಸಂತೃಪ್ತಿಯು, ನನಗಿಷ್ಟೇ ಸಾಕು ಎನ್ನುವ ಧನ್ಯಭಾವವೂ ಬೆರೆತಿರುವಂತೆ ತೋರುತ್ತದೆ. ಅಲ್ಲದೆ ಅಂಗೈಯಲ್ಲೇ ಆನೆ ಹುದುಗಿದಾಗಿನ ಆಶ್ಚರ್ಯಚಕಿತನ ಸಂಭ್ರಮವೂ ಅಡಗಿದೆ. ನೀ ನಾನೆಂಬ ಭ್ರಾಂತೇಕೆ? ನಾನು ನೀನು ಬೇರೆಯೆಂಬ ಭ್ರಮೆಯಾಕೆ? ಅಥವಾ ಉಭಯವಳಿದು ಒಂದಾಗಿರುವ ನಮ್ಮ ನಡುವೆ ಮತ್ತೆ ದ್ವೈತ ಭಾವವೇಕೆ? ಅಥವಾ ನೀ ದೊಡ್ಡವ ನಾ ಚಿಕ್ಕವಳೆಂಬ ತಾರತಮ್ಯವೇಕೆ? ನೀನೇ ಮುಖ್ಯ ಪ್ರಾಣ ನಾ ಅಮುಖ್ಯಳೆಂಬ ಮೇಲರಿಮೆ ಕೀಳರಿಮೆಗಳೇಕೆ? ಹೀಗೆ ವಿವಿಧಾರ್ಥ ಹಿಂಡುವ ಸಾಲಿನ ತುಂಡು ಇದಾಗಿದೆ. ಆನೆ ಶಿಲೆ ತಾನು ನೆಳಲು ಜೋಡಿ ನಡುವಿನ ವ್ಯತಿರಿಕ್ತತೆಯಾಗಲಿ ಉಭಯ ಸಂಕಟವಾಗಲಿ ಶರಣೆ ಕರಸ್ಥಲಲಿಂಗದ ನಡುವೆ ಸರ್ವಥಾ ಇಲ್ಲ ಎನ್ನುವುದು ಇಲ್ಲಿ ಗಮನಾರ್ಹ. ಬದಲಿಗೆ ಸುಂದರ ಆದ್ವಯ ಸಮನ್ವಯವಿದೆ. ನಾನು ನೀನಲ್ಲದೆ ತೆರಹಿಲ್ಲ ಅಂದರೆ ನಾನೆಂಬ ಅಹಂಕಾರದ ಅಣು ನೀನೆಂಬ ನಿರಹಂಕಾರ ಮಹಾಸಾಗರದ ಮಹತ್ತಿನಲ್ಲಿ ಕರಗಿ ಹೋಗಿರುವ ಸುನಿಶ್ಚಿತ ಏಕೋಭಾವದ ಭಕ್ತಿಯಲ್ಲಿ ಉಭಯವಳಿದು ಒಂದಾಗಿ ಹೋಗಿರುವ ಅದ್ವಿತೀಯ ಸಂಬಂಧ ಅಂತ ಅಂದುಕೊಳ್ಳಬಹುದು. ಹೀಗೆ ತಾನೇ ಚನ್ನಮಲ್ಲಿಕಾರ್ಜುನನಲ್ಲಿ ಮಿಳಿತಳಾಗಿರುವ ಅಪೂರ್ವಾನುಭವವ ಎಷ್ಟೆಷ್ಟು ಬಗೆಯಲ್ಲಿ ಎಂತೆಂಥ ಉಪಮೆ ರೂಪಕಗಳ ಮೂಲಕ ಬಣ್ಣಿಸಿದರೂ ತೃಪ್ತಿಯಿಲ್ಲ ಅಕ್ಕನಿಗೆ. ಇಂಥ ನಿಸ್ವಾರ್ಥ ಭಾವಾಭಿವ್ಯಕ್ತಿಯಲ್ಲೇ ಜೀವ ತಾಳುತ್ತೆ ಅನುಭಾವಿಗಳಿಗೆಲ್ಲ ಮಾದರಿಯಾಗುವ ಅವಳ ಮಹದನುಭಾವ. ವಿಲೋಮ ವಿವಾಹದ ಆರೋಪ ಹೊರಿಸಿ ಹರಳಯ್ಯ ಮಧುವರಸರನ್ನ ಆನೆ ಕಾಲಿಗೆ ಕಟ್ಟಿಸಿ ಎಳೆಹೂಟೆ ಶಿಕ್ಷೆ ವಿಧಿಸಿದ ನಿರಂಕುಶ ಬಿಜ್ಜಳ ಪ್ರಭುತ್ವ ಕಣ್ಣಾರೆ ಕಂಡಿರಲಿಕ್ಕಿಲ್ಲ ಅಕ್ಕ. ಆ ಹೊತ್ತಿಗಾಗಲೇ ಅವಳು ಅಲ್ಲಮ ನಾಣತಿಯಂತೆ ಸಕ್ಷೇಮ ಸುಕ್ಷೇತ್ರ ಶ್ರೀಶೈಲ ತಲುಪಿದ್ದಳು ಅಂತ ಅನಿಸುತ್ತದೆ. ಆದರೂ ಈ ವಚನದ ವಸ್ತುಚಿತ್ರ ಅಕಸ್ಮಾತ್ತೆಲ್ಲೋ ಚಂದ್ರಕಾಂತ ಶಿಲೆ ಎಳೆದೊಯ್ಯುತ್ತಿದ್ದ ಆನೆಯಿಂದ ಪ್ರೇರಿತವಾಯಿತೋ ಅಥವಾ ಕರ್ಣಾಕರ್ಣಿಕೆಯಾಗಿ ಕೇಳಿದ್ದಿರಬಹುದಾದ ಕಲ್ಯಾಣದ ಘನಘೋರ ಘಟನೆಯ ಸಾಂಕೇತಿಕ ಸೂಚನೆಯನ್ನಾದರೂ ತನ್ನೊಡಲಲ್ಲಿ ಅಡಗಿಸಿಕೊಂಡಿದೆಯೋ ಎನ್ನುವುದು ಕುತೂಹಲಿ ಮನದ ದೂರಾನ್ವಯ ಪ್ರಶ್ನೆ. ಚಾತುರ್ವರ್ಣ ವ್ಯವಸ್ಥೆ ಒಳಗಿದ್ದ ಮಧುವರಸ ಹಾಗೂ ಅದರ ಹೊರಗಿದ್ದ ಪಂಚಮ ಹರಳಯ್ಯರದು ಚಂದ್ರಕಾಂತ ಶಿಲೆಯಷ್ಟೇ ತಂಪಾದ ತಿಳುವಳಿಕೆಯುಳ್ಳ, ಅಷ್ಟೇ ತೂಕವುಳ್ಳ ಆಧ್ಯಾತ್ಮಿಕ ಸಾಧನೆಯ, ಸಾಮಾಜಿಕವಾಗಿ ಅಷ್ಟೇ ಬೆಲೆಬಾಳುವ ಆತ್ಮ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ತಿಳಿದೋ ತಿಳಿಯದೆಯೋ ಹಿಂಸಾರತಿಯ ಪ್ರಾತ್ಯಕ್ಷಿಕೆಯಂತೆ ಅಂಥವರನ್ನೆಳೆದೊಯ್ದು ಆ ಪಟ್ಟದಾನೆ ರಾಕ್ಷಸಾಡಳಿತದ ಜ್ವಲಂತ ಪ್ರತಿಮೆಯಂತೆ ಒಳಗಣ್ಣಿಗೆ ಕಂಡೀತೆ? ಶರಣರನ್ನ ಕ್ರೂರವಾಗಿ ಕೊಲ್ಲಿಸ ಹೊರಟ ಬಿಜ್ಜಳ ಚಾರಿತ್ರಿಕ ಹಿನ್ನೋಟದಲ್ಲಿ ತನ್ನ ಪಾಪದ ನೆರಳ ತಾನೇ ಹೊರಲಾರದೆ ಹೊತ್ತೊಯ್ದು ಸತ್ತು ಬಿದ್ದಂತೆ ಭಾಸವಾಗನೆ?
ಎನ್ನುವುದು ಈ ವಚನದ ತಾತ್ಪರ್ಯ. ಆತ್ಮೀಯರೇ, ಈ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಶರಣು ಶರಣಾರ್ಥಿ.